ಭಾಳ ಅಚ್ಚುಕಟ್ಟಾಗಿ ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ. ಈಗ ತಡಿಯೋಕ್ಕಾಗಲ್ಲ ಇವ್ರು ಜಲ್ದಿ ಇವ್ರದ್ದು ಬ ಬಿ ಜೆ ಪಿಯವ್ರದ್ದು ಇನ್ನೊಂದಲ್ಲ, ಇವ್ರು ಯಾವತ್ತೂ ಜನಗಳಿಂದ ಮ್ಯಾಂಡೇಟ್ ತಗೊಂಡು ಬಂದಾರಲ್ಲ. ಮೂರು ಸಾರಿ ಇದ್ರೂ ಮೂರು ಸಾರಿನೂ ಅತಂತ್ರವಾಗಿ ಬಂದವರು. ಯಾರು ಗೆದ್ದರನ್ನ ಎಮ್ ಎಲ್ ಎಗಳನ್ನ ಹೊತ್ಕೊಂಡೋಗಿ ಮಾರಾಟ ಮಾಡ್ಕೊಂಡು ಅವರನ್ನು ಇದು ಮಾಡ್ಕೊಂಡು ಆಮೇಲೆ ಮತ್ತೆ ಮೂರು ಸಾರಿ ತಡ್ರಿ ಸ್ವಾಮಿ ರೇ ಸ್ವಾಮಿ, ಯಾವಾಗ್ಲೂ ಅತಂತ್ರದಲ್ಲಿ ಬಂದಿರೋರು. ಹೋದ ಸಾರಿ ಬೊಮ್ಮಾಯರಾದಿದ್ದು ಹದಿನೆಂಟು ಜನ ರಾಜೀನಾಮೆ ಕೊಡಿಸಿ, ಯಡಿಯೂರಪ್ಪ ಎರಡು ಸಾರಿ ಆಗಿದ್ದು ಎಮ್ ಎಲ್ ಎಗಳನ್ನ ಕೊಂಡ್ಕೊಂಡು, ಗೊತ್ತಾಯ್ತಾ? ಇವ್ರಿಗೆ ಈಗಲೂ ಇವ್ರಿಗೆ ವಿರೋಧ ಪಕ್ಷದಲ್ಲಿ ಕೂತು ಅಭ್ಯಾಸ ಇಲ್ಲ ಈ ಬಿ ಜೆ ಪಿಯವ್ರಿಗೆ. ಹೆಂಗೆಂಗಾರ ವಾಮ ಮಾರ್ಗದಲ್ಲಿ ಮತ್ತೆ ಬಂದು ಬಿಡಬೇಕು ವಿಧಾನಸೌಧಕ್ಕೆ, ಮಾಡಬಾರದು ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ಕೊಂಡು ಹೊಂಟಾರೆ ಇವರು. ಅದಕ್ಕೆ ಡಿ ಕೆ ಶಿವಕುಮಾರ್ಗೂ ಸಿದ್ದರಾಮಯ್ಯನವ್ರಿಗೂ ಐತೆ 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 ಅಂತೇಳಿ ಹುಟ್ಟಿಸ್ತಾರೆ. ಏನೂ ಇಲ್ಲ. ಸಿದ್ದರಾಮಯ್ಯನವರು ಅವರು ಅವರು ಇದ್ದಾರೆ, ಅವ್ರಿಗೇನಾರ ಗೊತ್ತಂದ್ರೆ ನನಗೆ ಗೊತ್ತಿಲ್ಲ. ಇದು ಸುಳ್ಳು ಸುಳ್ಳು ಯಾಕೆ ಹೇಳ್ತಾರೆ? ಅದು ನಮ್ಮಿ ನಮಗೆ ಗೊತ್ತಿರೋಂಗೆ ಚೆನ್ನಾಗಿದೆ. ಸಿದ್ದರಾಮಯ್ಯನವರ ಯಾವ ಕಾಂಗ್ರೆಸ್ ನಾಯಕನೂ ಇಲ್ಲ, ಸಿದ್ದರಾಮಣ್ಣನ ನಾಯಕತ್ವ ಪ್ರಶ್ನೆ ಮಾಡೋರು ಯಾರೂ ಇಲ್ಲ. ಹೈಕಮಾಂಡ್ ಇದೆ, ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದಕ್ಕೆ ಭದ್ರಾಗಿರ್ತೀನಿ ಅಂತ ಸಿದ್ದರಾಮಣ್ಣವ್ರು ಹೇಳಿಕೆ ಬಂದಿದ್ದಾರೆ, ಅದರಂತೆ ಹೋಗ್ತಾರೆ. ಐದು ವರ್ಷ ನೂರಕ್ಕೆ ನೂರು ಭಾಗ ಕಂಪ್ಲೀಟ್ ಮಾಡ್ತೀವಿ. ನೂರ ಮೂವತ್ತಾರು ಜನ ಇರೋರು, ನೂರ ಇಂದ್ಲಂಗೆ ಎರಡು ಮೂರು ಐದು ವ್ಯತ್ಯಾಸ ಇಲ್ಲ, ನೂರ ಮೂವತ್ತಾರು. ಈ ಸಾರಿ ಏನಾರ ನೀವು ರಾಜೀನಾಮೆ ಕೊಡಿಸ್ಬೇಕು ಅಂದ್ರೆ ಐವತ್ತ್ಮೂರು ಜನದ ರಾಜೀನಾಮೆ ಕೊಡಿಸ್ಬೇಕು. ಆಮೇಲೆ ತೊಂಬತ್ತೆರಡು ಜನ ಕರ್ಕೊಂಡು ಹೋಗ್ಬೇಕು ಯಾರ ಹೋಗೋದಾದ್ರೆ, ಗೊತ್ತಾಯ್ತಾ? ಅದಾಗುತ್ತಾ? ಎಲ್ಲ ಲೆಕ್ಕಾಚಾರ ಎಲ್ಲ ಇದು ಕಾನೂನು ಹೇಳಿದೆ ನಿಮಗೆ, ಕಾನೂನ ಇಷ್ಟು ಬೇಕ್ರಪ್ಪ ಅಂತ ಹೇಳಿದೆ. ಹಾಂ, ಇಷ್ಟು ಬೇಕು, ಸ ಅಷ್ಟು ಸುಲಭ ಎಲ್ಲ ಈ ಸರಿ ಹಿಡಿಯೋದು ಅಂತ ಹೇಳಿದೆ. ಹಾಂ ಹಾಂ
ಸಮಾಧಾನ ಆಗ್ರಿ ಗೌಡ್ರೆ, ಸಮಾಧಾನ ಆಗ್ರಿ. ಮಳೆ ತಣ್ಣಗೈತೆ, ಮಳೆ ನೀವು ತಣ್ಣಗಿರಿ. ನೀವು ಜೋರ ಕೂಗಿ ಮಳೆನೇ ಓಡೋಗ್ಬಿಡ್ತಾವ.
ನೀವು ಇದೆಲ್ಲ ಹಾಕ್ತೀರಾ, ಇದು ಹಾಕಿದ್ರೆ ನಮಗೆ ಬೆ ಇದಾಗುತ್ತೆ. ನೀವು ಯಾವ್ದಾರ ಒಂದು ಯಾವ್ದಾರ ಒಂದು ಎರಡು ಮೂರು ಹಾಕ್ರಿ.
ಏ ಬರ್ತ್ ಬರ್ತ್
ಶಾರ್ಟಾಗಿ ಹಾಕ್ತಾರೆ ಸರ್, ಇಷ್ಟ ಹಾಕ್ತಾರೆ.
ಹೌದೌದು. ಹಾಂ, ಈಗ ಅಧಿವೇಶನದ ನೀವು ಯಾವಾಗಲೂ ಪತ್ರಿಕೆಯರು ವಿಪಕ್ಷಗಳೇ, ನೀವು ಯಾರಿಗೂ ಫಾರಾಗಿ ತೆಗಿತೀರಿ, ಈಚೆ ಕಡೆ ಕೆತ್ಕಿ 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 ಬಾಯಿ ಬಿಡಿಸ್ತೀರಿ. ಆಮೇಲೆ ಸತ್ಯಾಸತ್ಯತನೂ ಕೊಡ್ತೀರಿ. ಯಾಕೋ ಈ ಪ್ರಕರಣದಲ್ಲಿ ನೀವು ಸ್ವಲ್ಪ
ಎಲ್ಲಿ ಸರ್ ಈಗ ಇದು ಕರೋನಾದು ಏನಿದೆ ಬಿಡಕ್ಕಾಗತ್ತ ಈಗ?
ಹ್ಞೂ ರೇ ಕೊರೋನಾದ ಇರಲಿ, ಕೊರೋನಾದ ಬಿಡದಲ್ಲೇ ಎಲ್ಲಿಗೂ ಬಿಡಲ್ಲ. ನೆಕ್ಸ್ಟ್ ಸೆಷನ್ನಲ್ಲಿ ಕೊರೋನಾದಲ್ಲಿ ಯಾರ್ಯಾರು ಸಿಗಾಕೊಂಡ್ರೆ ಎಲ್ಲ ಬರುತ್ತೆ. ಅದು ಆತುರವಾಗಿ ಮಾಡಿಬಿಟ್ಟು ಅಲ್ಲಿ ಬಂದು ಅಭಾಷೆ ಮಾಡ್ಕೊಳೋದಲ್ಲ.
ಮರ್ಯಾದೆ ಹೋಗುತ್ತಲ್ಲ, ಬೇಡ.
ಆ
ಮೂರ್ ಸಲ ಆದಂಗ ಆಯ್ತು.
ಆ
ಆರ್ ತಿಂಗಳು ಮೂರ್ ಸಲ ಆದಂಗ ಆಗುತ್ತೆ ಇನ್ ಎರಡು ತಿಂಗಳು ಕಳೆದ್ರೆ ಸರ್ಕಾರ ಬಂದು ಈ ತನಿಖೆ ಕೊಟ್ಟು.
ಏನು? ಹೌದು ಹೌದು. ಆದರೆ ಅವರು ಯಾರನ್ನು ನೇಮಿಸಿರ್ತಾರೆ ಅವರು ರಿಪೋರ್ಟ್ಸ್ ತಂದು ಕೊಡ್ದಲ್ಲೇ ಸರ್ಕಾರ ಅಷ್ಟು ಆತುರದಲ್ಲಿ ಹೋಗಿ ವಿರೋಧ ಪಕ್ಷದವರ ಮೇಲೆ ಸುಮ್ಮ ಸುಮ್ಮನೆ ಆಪಾದನೆ ಮಾಡಬಾರ್ದು.
ಸರ್ ಈಗ ಸರ್ ಈಗ ಕರೋನಾದ ಸ್ಕ್ಯಾಮ್ ಗೌಡ್ರೆ, ಕರೋನಾ ಸ್ಕ್ಯಾಮ್ ಬಗ್ಗೆ ಸುಮಾರು ಜನ ನಾವೇ ಮಾತಾಡಿ, ಮೀಡಿಯಾದವರೇ ಮಾತಾಡ್ತಾರಪ್ಪ, ನೀವು ಮಾಡ್ತೀರಿ, ತನಿಖೆ ಇದೆ ಬಂದ್ರೆ ಗೊತ್ತಾಗುತ್ತೆ ಇವಾಗ ಅವ್ರ ಜೊತೆ.
ಅಲ್ಲ, ಈಗ ತನಿಖೆ ಮುಗಿದ ತಕ್ಷಣ ಬಂದೇ ಬರುತ್ತೆ ಸರ್. ಅದೇ ಯಾರು ಮುಚ್ಚಿಡೋಕ್ಕಾಗತ್ತೆ ಸರ್? ಮುಚ್ಚಿಡೋಕ್ಕಾಗಲ್ಲ, ಬಂದೇ ಬರುತ್ತೆ. ಆಯ್ತು, ಹೌದು ಹೌದು, ಹೋಗಿ ಹೋಗಿ ಅಯ್ಯೋ ಹೋಗಿ ಹೋಗಿ.
ನಾಳೆ ನೀವು ಹೋಗ್ತೀರಾ ಮೈಸೂರಿಗೆ ಸಮಾವೇಶಕ್ಕೆ?
ಪಾದಯಾತ್ರೆಗೆ ಸರ್,
ಹಾಂ,
Yes sir, thank you sir.
ಪಾದಯಾತ್ರೆಗೆ ಹೋಗೋದು.
ರಾಜ್ಯಪಾಲರು ಒಬ್ಬ ಆರ್ ಟಿ ಎ ಕಾರ್ಯಕರ್ತನ ಕಾರ್ಯಕರ್ತರನ್ನ ಯಾರು ರಾಜ್ಯಪಾಲರು ಇರಬೇಕು, ಘನತೆ ಇರಬೇಕು.
ಅಲ್ಲ ಸರ್, ಈಗ ಸಿ ಸರ್ ರಾಜ್ಯಪಾಲರು ಕೇಳಿರೋದು ಈ ತರ ಒಂದು ಆರೋಪ ಬಂದಿದೆ, ನಿಮ್ಮಿಂದ ಏನು ವರದಿ ಕೊಡಿ ಅಂತ ಕೇಳಿರೋದು.
ವರದಿ ಕೊಡಿ ಅಂತಲೂ ಕೇಳಬೇಕಾದ್ರೆ ಏನೇನು ನಿಮ್ಮ ಮೇಲೆ ಇಂಥ ಆಪಾದನೆ ಬಂದಿದೆ ಅಂತ ಸ್ಪಷ್ಟವಾಗಿ ಹೇಳಬೇಕು. ಒಬ್ಬ ಮುಖ್ಯಮಂತ್ರಿ ಅವರು ಈ ರಾಜ್ಯದ, ಯಾರೋ ಸಾಮಾನ್ಯ ಮನುಷ್ಯರಲ್ಲ. ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿನ ಕೇಳ್ಬೇಕಾರೆ, ಪ್ರಶ್ನೆ ಮಾಡ್ಬೇಕಾದ್ರೆ ಬಹಳ ನಿರ್ದಿಷ್ಟವಾದಂಥ ಕಾರಣಗಳಿರ್ಬೇಕು, ಭ್ರಷ್ಟಾಚಾರಗಳಿರ್ಬೇಕು. ಆವಾಗ ನೋಡಿ ನಿಮ್ಮ ಮೇಲೆ ಇಂತಿಂಥ ಭ್ರಷ್ಟಾಚಾರ ಬಂದೈತೆ, ಏನು ಹೇಳ್ತೀರಿ ಅಂತೇಳಿ ಕೇಳಬೇಕು. ಇವ್ರ ಮ ಇವ್ರಿಗೆ ಮೊದಲು ಮನವರಿಕೆ ಆಗ್ಬೇಕು. ಸುಮ್ಮನೆ ಯಾತನ್ನ ತಂದು ಕೊಟ್ಬಿಟ್ಟೆ, ಯಾವುದೋ ಮೇಗಳು ಒತ್ತಡಕ್ಕೆ ಕಳಿಸ್ಬಿಟ್ಟೆ ಅಂತ ಅಂದ್ರೆ ಅದಾಗಲ್ಲ. ಹಾಂ, ಅವನು ಅವನ ಜೊತೆಯ ಹ್ಞೂ ಒಂದು ಒಂದೂವರೆ ಗಂಟೆಲಿ ನೂರಿಪ್ಪತ್ತು ನೂರ ನಲ್ವತ್ತು ಪೇಜ್ ಓದೋಕ್ಕಾಗತ್ತಾ? ಅವ್ನು ಹೇಳ್ದ ಅನ್ನಿ, ಅವ್ರಿಗೆ ಮನವರಿಕೆ ಆಯಿತು ಅಂತೇಳಿ.
ನಾಳೆ ನಾಳೆ ತನಕ ಇನ್ನೂ ಮೂರು ದಿನ ಅಲ್ಲ ಹೇಳ್ತಾರೆ.
ಹಾಂ, ಮನವರಿಕೆ ಆಯಿತು ಅಂತೇಳಿ. ಮನವರಿಕೆ ಆಗಿದರೆ ಅಧಿಕಾರಿಗಳನ್ನ ಕರೆದು ಚರ್ಚೆ ಮಾಡಬೇಕು.
ಏ ಈಗ ಜಸ್ಟ್ ಇದಿತ್ತಲ್ರಿ, ಸಿ ಎಂ ಬಂದ್ರಿ ಇಲ್ಲಿಗೆ?
ಏನಿಲ್ಲ, ಆಫ್ the ರೆಕಾರ್ಡ್ ಅಷ್ಟೇ ಸರ್,
ಹಾಂ,
ಏ ಆಫ್ the ರೆಕಾರ್ಡಪ್ಪ.
ಆಫ್ the record ಅಷ್ಟೇ.
ಏ ಇಲ್ಲ ಇಲ್ಲ, ಸುಮ್ಮನೆ ನಾವು ಅವರು.
ಬರೀ ಬೇಗ ಹೋಗ್ತಾರೆ ಮಾತಾಡೋಣ.
ಹೊರಡಿ ಹೊರಡಿ ನೀವು ಹೊರಡಿ ಹೊರಡಿ ಇಲ್ಲಿ ಬೇಡ್ರಿ.